ಹೌದೌದು.
ಓಲ್ ಕೊಣಿ ತೋಡ್ಲಿಕ್ಕೆ ಉಂಟು, ಹೋಗುವ ಹೋಗ್ತ್ಯಾ?
ಹುಳಿ ತೋಡುದೆಲ್ಲ ಬೇಡ ಮಾರ್ರೆ, ಬೇಡ.
ಬೇಡ. ಅಡಿಕೆ ತೋಟಕ್ಕೆ ಬುಡ ಮಾಡ್ತೀಯಾ?
ಬುಡ ಮಾಡೋದೆಲ್ಲ ಬೇಡ, ಈಗ ಅದೆಲ್ಲ ಹಿಡಿಸೋದೇ ಇಲ್ಲ ಮಾರ್ರೆ.
ತೆಂಗಿನಕಾಯಿ, ತೆಂಗಿನ ಮರಕ್ಕೆ ತೆಂಗಿನಕಾಯಿ ತೆಗೆಯೋರು ಯಾರಿಲ್ಲ, ಮಾಡ್ತೀಯಾ?
ಹಾಂ,
ಏ, ತೋಟ ನಿನ್ನದ್ದೇ ಬೇರೆಯವ್ರದ?
ತೆಂಗಿನಕಾಯಿ ತೆಗೆದು ಬೇಡ ಮಾರ್ರೆ, ಮೇಲೆ ಹತ್ತಬೇಕಲ್ಲ.
ತೋಟ ನಿನ್ನದ್ದೇ ಬೇರೆಯವ್ರದ?
ನಾಗ ನಾಗ ನಾಗೇಶ್
ಇಲ್ಲ ಇಲ್ಲ, ಅದೆಲ್ಲ ಬೇಡ.
ಅದ್ಯಾವುದು ಬೇಡ.
ನಿನ್ನೆಲ್ಲ ಏನಾದ್ರು ಕೆಲಸ ಇದ್ರೆ ಹೇಳು ಮಾರಾಯ.
ಈಗ ನೀನು ಕೆಲಸ ಮಾಡು, ಹೌದಾ?
ಕೆಲಸ ಮಾಡ್ತೇನೆ. ಮತ್ತೆ ನೀನು ಸಂಬಳ ಗಿಂಬಳ ಏನು ಕೊಡೋದು ಬೇಡ.
ಒಳ್ಳೆ ಜನ ಮರೆ ನಿಮ್ಮ ನಿಮ್ಮ ನೀ ದೇವರಿದ್ದಾಗಿದ್ದೆ.
ಹಾಂ, ಹೌದು ಹಾಂ, ಹೌದು.
ಈ ಕಾಲದಲ್ಲಿ ಸಂಬಳ ಬೇಡ ಅನ್ನೋರು ಯಾರೂ ಇಲ್ಲ ಮರೆ.
ನನಗೆ ಹೊಟ್ಟೆ ತುಂಬ ಊಟ ಕೊಟ್ಟರೆ ಸಾಕು.
ಹೌದಾ?
ಹಾಂ ಹಾಂ,
ಒಂದು ಕೆಲಸ ಮಾಡು, ನಾನು ಪ್ರಾಮಾಣಿಕ ಕುದುರೆ ಈಗ ನೋಡು, ಈ ಕುದುರೆ ಈ ಕುದುರೆಯನ್ನು ಕಾಯ್ದುಕೊಂಡಿದ್ದವ. ಇದೆಲ್ಲಿ ಕುದುರೆ ಗೊತ್ತಾಯ್ತಾ? ಇದು ಅಯೋಧ್ಯೆಯ ಕುದುರೆ ಇದು.
ಹೌದಾ? ಹಾಂ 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 ಹಾಂ,
ಆ ಸಗರ ಭೂಪತಿಗಳು ನೂರ ಯಾಗಕ್ಕಾಗಿ ಇದೊಂದು ಕುದುರೆ ಇಟ್ಕೊಂಡಿದ್ದಾರೆ.
ಹೌದಾ?
ಈ ಕುದುರೆ ಏನೋ ಒಂದು ಸಮಸ್ಯೆ ಆಗಬಾರ್ದು, ಆ ಒಳ್ಳೆ ರೀತಿ ನೋಡ್ಕೊಂಡಿರ್ಬೇಕು.
ಏ ಹೇ, ಒಳ್ಳೆ ರೀತಿ ಮಾಡಿದ್ರೆ ಏನು ಸಮಸ್ಯೆ ಮಾಡುವುದಿಲ್ಲ.
ಹಾ, ನಾನು ಹೆಂಡತಿ ಮನೆಗೆ ಹೋಗಿ ಬರ್ತೇನೆ, ಬರುದ್ರಲ್ಲಿ ಜವಾಬ್ದಾರಿ ನಿನ್ನದ್ದು.
ಹೌದಾ? ಹಾಂ, ಎಷ್ಟು ದಿವಸ ಆಗಲಿ, ಒಂದು ತಿಂಗಳಾಗಲಿ ಬೇಕಾದ್ರೆ ಒಳ್ಳೆ ರೀತಿಯಲ್ಲಿ ನೋಡ್ಕೊಂಡಿರ್ತೀನಿ ಕುದುರೆ, ಯಾವ ತೊಂದರೆ ಮಾಡಲ್ಲ.
ಹದಿನೈದು ದಿವಸ ಆದ್ರೂ ನೋಡ್ಕೊಂಡಿರ್ಬೇಕಾಯ್ತಾ? ಹಾ, ಆಯ್ತಾಯ್ತು, ನೋಡ್ಕೊಂಡಿರು. ಹಾ ಹಾ, ಅಲ್ಲೋಗ ಅಲ್ಲೋಗ, ಬೇಡ ಅಂತ ಬೇಡ.
ಹಾಂ ಹಾಂ, ಆಯ್ತು ಆಯ್ತು ಆಯ್ತು.
ಏ ಇಲ್ಲ ಇಲ್ಲ ನೋಡ, ನಾನು ಹೆಂಡತಿ ಮನೆಗೆ ಹೋಗಿ ಬರ್ತೇನೆ, ನೀನು ಹದಿನೈದು ದಿವಸ ಆಡಿಲ್ಲ ಆಡಿಲ್ಲ. ಈಗ
ಹಾ ಹಾ.
ಈ ಕುದುರೆ ಎಲ್ಲಿಗೆ ಮುಟ್ಟಿಸ್ಬೇಕು ಅಲ್ಲಿಗೆ ಮುಟ್ಟಿಸ್ಬೇಕು.
ಹ್ಮ್. ಹಾ.
ಅಲ್ಲ ಮಾರಾಯ,
ಪಾಪಿ ಮಗನೇ, ಉದ್ಯೋಗ ಇಲ್ಲ, ಒಂದು ಉದ್ಯೋಗ ಕೊಡು, ಸಂಬಳ ಬೇಡ ಅಂತ. ಇವ ಯಾರು? ಇವನೇ ಸರ್ವನಾಶ ಮಾಡ್ದವ, ಇವನೇ ಮರೆ.
ಏ, ಅವ್ರು ಬಿಡ್ಬೇಡ.
ಅಲ್ಲ, ನಾವು ಇಷ್ಟು ಹುಡುಕಾಟ ಮಾಡ್ತೀವಿ.
ಅಲ್ಲ ಮಾರಾಯ,
ಹಾ, ನೀವು ಹೋಗಿ ಬನ್ನಿ.
ಅಲ್ಲ ಅಲ್ಲ, ಏ ದೂತ,
ನೀವು ಯಾರು ಎಷ್ಟು ಹೊತ್ತಾಯ್ತು, ಎಷ್ಟು ದಿನ ಆಯ್ತು ಮಾರಾಯ ನೀವು?
ವಿಷಯ ಗೊತ್ತಾ?
ಎಂತ
ಇಷ್ಟು ಹುಡುಕ್ತಾ ಹುಡುಕುತ್ತಾ ಬಂದೇವು ನಾವು, ಎಲ್ಲಿ ಉಂಟಂತ ಗೊತ್ತಿಲ್ಲ ಮಾರಾಯ.
ಎಂತ ಮರೆಯ?
ತುರಗ ಹುಡುಕುತ್ತಾ ಹುಡುಕುತ್ತಾ ಬಂದಿದ್ದೇವಲ್ಲ ಮಾರಾಯ. ಈಗ ನೋಡು, ತುರಗ ಎಲ್ಲಿದ್ದೆ? ಅವನು ತುರಗನ? ತುರಗ ಅವನೇ.
ನಿಮ್ ಕಣ್ಣಿಗೆ ಎಂತ ತೋರ್ತದೆ?
ಅಲ್ಲ, ಮತ್ತೆ ನೀ ಹೇಳ್ತೇನೆ ಅದಲ್ವಾ, ಅವನ ತಡೆದು ಮಾತಾಡುದು
ಏ,
ಮಾತ್ರ ಕಾರಣ ಉಂಟು.
ಏನು ಏನು
ಅಯ್ಯೋ, ಸರ್ವನಾಶ ಮಾಡಿದ್ದೆ ಅವ, ತೆಗ್ದಾಗ್ದವ.
ಯಾಕ?
ಒಂದೆರಡು ದಿವಸ ಮನೆಗೆ ಹೋಗಿ ಬರ್ತೇನೆ, ಕುದುರೆ ನೀನು ನೋಡ್ಕೊಂಡಿರುವಂತ ಹೇಳ್ದೆ. ಉದ್ಯೋಗ ಇಲ್ಲ, ಉದ್ಯೋಗ ಕೊಡುವಣ್ಣ ಅಂತ ಕೈ ಮುಗಿದು ಬೇಡ್ಕೊಂಡ.
ಹೌದಾ?
ನಾನು ಅವನ ತಲೆ ಮೇಲೆ ಒರ್ಸೋದೆ ನೋಡಿ, ಈಗ ಕೂತು
ಹ್ಮ್. ಅಲ್ಲ, ನಿನಗೇ ಕೆಲಸ ಇಲ್ಲ ಪುಣ್ಯಾತ್ಮ, ನೀನೇ ಕೆಲಸ ಮಾಡೋದು, ಅವನಿಗೆಲ್ಲ
ಹೌದಾ? ಅಲ್ಲ, ಎಂತದ ಕುದುರೆ ಎಲ್ಲ ಹೋಯ್ತಾ?
ಆ ಕುದುರೆ ಕುದುರೆ ಇತ್ತು ಮಾರಾಯ.
ಹೇಗೆ ಮುಂದೆ ಮಾಡಿ.
ಹಾ,
ದೂತ, ನೀನು ಬಿಡಬೇಡ ಇವತ್ತ.
ನೀನು ಬರದ ಎಷ್ಟು ದಿನ ಆಯ್ತು ಮಾರಾಯ?
ನಾನು ಬರುದಾ ಇಲ್ಲಿ ಕುದುರೆಯಲ್ಲಿ ಇತ್ತೀಗ
ಅಲ್ಲ, ಮೈಕೈ ಎಲ್ಲ ಒಂಥರ ನೋವಾಗಿದೆ, ತಿರುಗಾಟ ಮಾಡಿ ಕುದುರೆ ನೋಡಿಕೊಂಡು.
ಯಾವುದಕ್ಕೆ? ಹಾ, ತಿರುಗಾಟ ಮಾಡಿ ಮೈ ಕೈ ನೋವಾಗಿದೆ.
ಹಾ, ಅದಕ್ಕೆ ಸ್ವಲ್ಪ. ಹೌದೌದು.
ಅಮ್ಮಯ್ಯ ಮರೆ, ಕುದುರೆ ಎಲ್ಲುಂಟು ಅಂತ ಹೇಳ್ತೀಯ?
ಅಲ್ಲ, ಕುದುರೆ ಉಂಟು ಅಲ್ಲ, ನೀ ಕಾ ಮೈಕೈ ಎಲ್ಲ ಬಗೆಯಲ್ಲಿ ನೋವಾಗಿದೆ ಮಾರಾಯ ಸ್ವಲ್ಪ.
ಬಗ್ ಬಗೆಯಲ್ಲಿ ನೋವಾ?
ಅಲ್ಲ, ನೋವಾಗಿದೆಯಾ ಸ್ವಲ್ಪ ನೋವು, ಸ್ವಲ್ಪ ಇಲ್ಲಿ ಇಲ್ಲಿ ಕಾಲೆಲ್ಲ ಒತ್ತಬೇಕಲ್ಲ.
ಬಗೆಲ್ಲ ಯಾವ ಬಗೆಯಲ್ಲಿ ನೋವ? ಯಾವ ಬಗೆಯಲ್ಲಿ ನೋವು? ಓ, ಈ ಬಗೆಯಲ್ಲಿ ನೋವಾಯ್ತಾ?
ಕುದುರೆ ಎಲ್ಲುಂಟು ಅಂತ ಹೇಳ್ತೀಯಲ್ವಾ?
ಎಲ್ಲ ನೋವ, ತಲೆ ನೋವ, ಇದೆಲ್ಲ ಇದಾಗಿತ್ತಾ?
ಅಲ್ಲಿ ಎಲ್ಲ
ಸರಿ ಮಾಡಿ, ಸರಿ ಮಾಡಿ.
ಅಲ್ಲೆಲ್ಲ ನೋವು.
ಅಡಿಯ ನಿನ್ ತಲೆ ಸರಿ ಮಾಡ್ತೇನೆ.
ಸರಿ ಆಯ್ತಾನ?
ಸರಿ ಆಯ್ತು ಮಾರ್ರೆ, ನೀ ಎಂತೆಂತ ಉದ್ಯೋಗ ಮಾಡ್ತೀಯ ಮಾರ್ರೆ?
ಅದು ಸರಿ ಆಯ್ತಾ?
ಹಾ, ಅದು ಸರಿ.
ಮತ್ತೆ ಯಾವ ಸರಿ ಇಲ್ಲ?
ಸ್ವಲ್ಪ ಕೈ ಕೈ
ನೀ ಎಂತ ಕೈ ಕಾಲ ಸಮಯ
ಕೈ ಕೈ ಕೈಯಲ್ಲಿ ನೋವಾಯ್ತು.
ನಿಂದು ತಡಿಯ, ನಿನ್ ಕೈ ಯಾವುದು ಕಾಲು ಯಾವುದು? ಓ, ಕಾಲು ಕೆಳಗೆ.
ಕಾಲು ಕೆಳಗುಂಡು ಕೈ ಮೇಲೆ. ಅಲ್ಲ, ಇವರೆಲ್ಲ ನಿನಗೆ ಎಷ್ಟು ಮಕ್ಕಳು ಮಾರಾಯ?
ಸರಿ. ಯಾಕೆ ಸೊಡ್ಡ ಮೇಲೆ ಕೊಡ್ತಿದ್ದೆ ಮಕ್ಕಳಲ್ವಾ ಅವರು?
ಇವರೆಲ್ಲ ಮಕ್ಕಳಲ್ವಾ? ಹಾ,
ನಮ್ಮ ಮ- ರಾಜರ ಮಕ್ಕಳು ಅವರು.
ಹಾ, ಹಾಗೆ ಮಾಡ್ಲಿಲ್ಲ. ನಿಮ್ಮ ಮನೆಗೆ ಹೋಗೋ ಮಕ್ಕಳೆಲ್ಲ ಕರ್ಕೊಂಡು ಬಂದೇನ?
ಸಗರ ಸಗರ ಮಕ್ಕಳು. ಹಾ, ನಿನ್ ಕಣ್ಣಿಗೆ ಕುಂಬಳಕಾಯಿ ಐತಲ್ಲ, ಕಾಲು ಸರಿ ಇಲ್ಲಲ್ಲ, ಕಾಲು ನೋವಾ?
ಹಾ, ಕಾಲು
ಸರಿ ಮಾಡಿ, ಈಗ ಸರಿ ಮಾಡಿ.
ಈಗ ಸರಿ ಮಾಡಿ.
ಈಗ ಮೂರು ಕಾಸು ನಮ್ಗೆ ಅವನೇ ಮಾಡ್ತಾ ಬದಿ ನಿಂತ್ಕೊಂಡು.
ನೀವು ಬಿಡ್ಬೇಡಿ ಇವತ್ತ.
ಕಾಲು ಎಲ್ಲ ನೋವಾ?
ಕಾಲಿಂದ ಮೇಲ.
ಹೌದಾ? ಸೇದು.
ಈಗ ಸರಿ ಆಯ್ತು.
ಏನು ಕೆಲಸ ಸೇವೆ ಮಾಡ್ಕೊಂಡು ಭಯಂಕರ ಸೇವೆ ಮಾಡ್ಕೊಳ್ತೀಯಲ್ವಾ? ಏಯ್, ಕುದುರೆ ಎಲ್ಲುಂಟಂತ ಹೇಳಿದ್ರೆ ಆಯ್ತು.
ಓಯ್!
ಮಗನೇ, ನೀನು ಎಲ್ಲಿದ್ದಿ ಬಂದಿದ್ದಿ ಅಲ್ಲಿಗೆ ಹೋಗ್ಬೇಕೀಗ. ಅಷ್ಟು ಮಾಡಿ ಬಿಡ್ತೇನೆ ಈಗ.
ಕುದುರೆ
ನಿಂಗೆ ದಮ್ಮಯ್ಯ ಮರ, ಕುದುರೆ ಎಲ್ಲುಂಟು ಹೇಳು ಮರೆಯ.
ಕುದುರೆ ಇಷ್ಟು ಇತ್ತು ಮಾರಾಯ, ಕಾಣಲೇ ಇಲ್ಲ.
ಎಲ್ಲಾಯ್ತ?
ಕುದುರೆ ಕುದುರೆ ಮಾರಾಯ, ಮತ್ತೆ ಎಲ್ಲ ಇಲ್ಲ ನೋಡಿದೆ ನಾನು. ಹಿಂಗೆ ಕುತ್ಕೊಂಡು ನೋಡ್ತಾ ಇದ್ದೆ.
ಅವರ ನಾಲ್ಕು ಮಂದಿ ಕೇಳಿದ.
ಹಾ ಹಾ, ಕುದುರೆ ಕುದುರೆ ಈಗಿಲ್ಲ, ಇಲ್ಲಿಲ್ಲ.
ಹಾಂ, ಇಲ್ಲಿಲ್ಲ.
ಹಾ ಹಾ, ಕುದುರೆ ಇಲ್ಲ ಈಗ.
ಹಾಂ, ನಿಂಗೆ ಎಲ್ಲ ಆಯ್ತಾ?
ಕುದುರೆ ಮಾರಾಯ, ಹೀಗೆ ನೋಡ್ತಾ ಇದ್ದೆ, ಈ ಮಾರ್ಗವಾಗಿ ಹೋಯ್ತು, ಪಾತಾಳ ಮಾರ್ಗವಾಗಿ.
ಅಂದ್ರೆ ಇಲ್ಲಿಲ್ಲ, ಕೆಳಗೋಯ್ತು.
ಇಲ್ಲಿಲ್ಲ, ಕೆಳಗೆ ಹೋಯ್ತು ಅದು.
ಈ ಕೆಳಗೆ ಹೋದ ತರುವುದು ಹೇಗೆ ಮರೆಯ?
ಬರುದಾ ಮತ್ತೆಲ್ಲ ಅಲ್ಲ, ಅಲ್ಲೆಲ್ಲ ಮಣ್ಣು ಆಗದು ಹೊಂಡ ಮಾಡು,
ಹಾಂ, ಮಣ್ಣು ನೀ ಅದ್ರ ಮನೆಗಂದೆ
ಹೊಂಡ ಮಾಡಿ ಹೊಂಡ ಮಾಡಿ ಅದರಲ್ಲಿ ಕೆಳಗೆ ಹೋಯ್ತು.
ಅಂದ್ರೆ ಭೂಮಿಯನ್ನು ಅಗೆದು ಒಳಗೆ ಹೋಗ್ಬೇಕು.
ಹಾ ಹಾ, ಒಳಗೆ ಹೋಗಬೇಕು, ಕೆಳಗೆ ಹೋಗಿದೆ.
ಅಂದ್ರೆ ಇಲ್ಲಿಲ್ಲ ಈಗ. ಅಯ್ಯೋ, ಎಲ್ಲ ತೆಗ್ದಿಯಲ್ಲ ಮರೆ.
ಅಲ್ಲ,
ನಿನ್ನನ್ನು ಹೀಗೆ ಬಿಡುದಲ್ಲ, ನಿನ್ನ ಕೊಂದೇ ಕಳಿಬೇಕು ನೀನು.
ಅದು ಹೋಯ್ತು.
ಏನೋ ಪಾಪ ಬಡ ಜೀವ ಬದುಕೊಳ್ಳಿ ಅಂತ ಬಿಡ್ತಾ ಇದ್ದೇನೆ. ಏ, ಇನ್ನು ತಡ ಮಾಡುವುದಲ್ಲ, ನಾವು ಆದಷ್ಟು ಬೇಗ ಭೂಮಿಯನ್ನು ಅಗೆದು ಪಾತಾಳಕ್ಕೆ ಹೋಗ್ಬೇಕು.
ಅದೆಲ್ಲ ಮಾತಲ್ಲ, ಅಗತ್ಯ ಇಲ್ಲ. ಹೋಗಿದ್ದು.
ಹಾ.